ಏಷ ಪರಮ ಸುಭಕ್ತಿಪೂರ್ವಕ ವ್ಯಾಸಕೃತ ಗ್ರಂಥಗಳ ಅರಿತು ಪ್ರಯಾಸವಿಲ್ಲದೆ ಬರೆದು ವಿಸ್ತರಿಸಿದೆಯೋ ಲೋಕದೊಳು. ಪಾಶಪಾಣಿಯೇ ಪ್ರಾರ್ಥಿಸುವೆನು ಉಪದೇಶಿಸೆನಗದರರ್ಥಗಳ ಕರುಣಾ ಸಮುದ್ರ ಕೃಪಾ ಕಟಾಕ್ಷದಿ ನೋಡೋ ಪ್ರತಿದಿನದಿ.
ಅಸೀದುದಾರ ಗುಣವಾರಿಧಿರಪ್ರಮೇಯೋ ನಾರಾಯಣ ಪರತಮ ಪರಮಾತ್ಸ ಏಕ ಸಂಶಾತ ಸಂವಿಧ ಅಖಿಲಂ ಜಠರೇ ವಿಧಾಯ ಲಕ್ಷ್ಮೀಭುಜಾಂತರ್ಗತಃ ಸ್ವರತೋಪಿ ಚಾಗ್ರೇ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ವಿಘ್ನೇಶ್ವರ ಸ್ತೋತ್ರ ಸಂಧಿ ಪದ್ಯ 7. ಖೇಶ ಪರಮ ಸುಭಕ್ತಿಪೂರ್ವಕ ವ್ಯಾಸಕೃತ ಗ್ರಂಥಗಳನರಿತು ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ಭಗವಾನ್ ವೇದವ್ಯಾಸರಿಂದ ವಿರಚಿತವಾದ ಶ್ರೀಮನ್ ಮಹಾಭಾರತವನ್ನು ಸಮಗ್ರವಾಗಿ ಲೇಖಿಸಿದ ಲೇಖಕಾಗ್ರಣಿ ಲಂಬೋದರನನ್ನು ಗ್ರಂಥಾರ್ಥ ರಹಸ್ಯಗಳನ್ನು ತಿಳಿಸು ಅಂತ ಕೇಳ್ಕೋತಾರೆ. ಖಮ್ ಅಂದರೆ ಆಕಾಶ, ಈಶ ಎಂದರೆ ಅಧಿಪತಿ. ಪಂಚಮಹಾಭೂತಗಳಲ್ಲಿ ಮೊದಲನೆಯದು ಆಕಾಶ ತತ್ವ. ಆಕಾಶ ತತ್ವಾಭಿಮಾನಿ ದೇವತೆ ಶ್ರೀ ವಿಘ್ನೇಶ್ವರನು. ಆದ್ದರಿಂದ ಕೇಶ ನಾಮಕನು. ಆಕಾಶದ ಗುಣ ಶಬ್ದವು. ಇದರಿಂದ ವಿನಾಯಕನು ಶಬ್ದಗುಣಗ್ರಾಹಕನು. ಭಗವಾನ್ ಶ್ರೀ ವೇದವ್ಯಾಸರು ಶ್ರೀಮನ್ ಮಹಾಭಾರತ ಗ್ರಂಥವನ್ನು ರಚಿಸಬೇಕು ಅಂತ ಸಂಕಲ್ಪಿಸಿ ಗ್ರಂಥಸ್ಥ ವಿಷಯಗಳನ್ನು ಬರೆಯುವುದಕ್ಕಾಗಿ ಗಣಪತಿಯನ್ನು ಒಪ್ಪಿಸಿದರು. ಶ್ರೀಮನ್ ಮಹಾಭಾರತವು ಸರ್ವಶಾಸ್ತ್ರ ನಿರ್ಣಾಯಕವಾದ ಉದ್ಗ್ರಂಥ. ವಿದ್ವತ್ ಪ್ರಪಂಚದಲ್ಲಿ ಶ್ರೀಮನ್ ಮಹಾಭಾರತಕ್ಕೆ ಶ್ರೇಷ್ಠ ಸ್ಥಾನವಿದೆ. ಇತಿಹಾಸದ ಪ್ರಾಸ್ಥಾನದಲ್ಲಿ ಸುಪ್ರಸಿದ್ಧವಾದ ಶ್ರೀಮನ್ ಮಹಾಭಾರತವು ಪಂಚಮ ವೇದವೆಂದು ಖ್ಯಾತವಾಗಿದೆ. ಗಣೇಶನು ಶ್ರೀ ವೇದವ್ಯಾಸರ ಮುಂದೆ ತನ್ನ ಷರತ್ತನ್ನು ಇಟ್ಟನು. ಮಧ್ಯ ಮಧ್ಯದಲ್ಲಿ ನಿಲ್ಲಿಸದೆ ಏಕಧಾರಾ ರೀತಿಯಲ್ಲಿ ಹೇಳಬೇಕೆಂದು ಪ್ರಾರ್ಥಿಸಿದನು. ಅದಕ್ಕೆ ಸವಾಲಾಗಿ ಭಗವಾನ್ ವೇದವ್ಯಾಸರು ಗಣನಾಯಕನಿಗೆ, ನೀನು ಪ್ರತಿ ವಾಕ್ಯವನ್ನು ಅರ್ಥ ಮಾಡಿಕೊಂಡು ಬರೆಯಬೇಕು ಎಂದರು. ಆ ಷರತ್ತಿಗೆ ಒಪ್ಪಿದ ಶ್ರೀ ಗಣಪತಿಯು ಒಂದು ರೀತಿಯಲ್ಲಿ ಭಾರತಾದಿ ಸದ್ಗ್ರಂಥಗಳ ಪ್ರತಿವಾಕ್ಯವನ್ನು ಚೆನ್ನಾಗಿ ತಿಳಿದುಕೊಂಡು ಬರೆದು ಮುಗಿಸಿದನು. ಇದರಿಂದ ಲೇಖಕಾಗ್ರಣಿ ಎನ್ನುವ ಹೆಸರು ಬಂತು. ಪರಮ ಸರ್ವೋತ್ತಮರಾದ ವೇದವ್ಯಾಸರು ಸಾಕ್ಷಾತ್ ಶ್ರೀಮನ್ನಾರಾಯಣನೇ ವೇದವ್ಯಾಸ ನಾಮಕರಾಗಿ ಪರಾಶರ ಸತ್ಯವತಿಯಲ್ಲಿ ಅವತರಿಸಿದವರು. ವ್ಯಾಸಕೃತ ಗ್ರಂಥಗಳನ್ನು ಚೆನ್ನಾಗಿ ಪ್ರಮೇಯಾರ್ಥ ರಹಸ್ಯಗಳನ್ನು ಪ್ರತಿ ಹಂತದಲ್ಲಿಯೂ ಅರೆತು ಬರೆದವರು. ಈ ಜ್ಞಾನವನ್ನು ಲೋಕದಲ್ಲಿ ವ್ಯಾಪಕವಾಗಿ ಪ್ರಚಾರ ಮಾಡಿದನು. ಇದರಿಂದಲೇ ಲೋಕದಳು ವಿಸ್ತರಿಸಿದೆಯೋ ಎಂದಿದ್ದಾರೆ. ವಿಘ್ನರಾಜನು ತನ್ನ ಹಸ್ತದ್ವಯಗಳಲ್ಲಿ ಪಾಶ ಒಂದು ಕೈಯಲ್ಲೂ ಅಂಕುಶವನ್ನು ಮತ್ತೊಂದು ಹಸ್ತದಲ್ಲೂ ಧರಿಸಿದ್ದಾನೆ. ಇದರಿಂದ ಪಾಶಪಾಣಿಯೇ ಎಂದು ಪ್ರಾರ್ಥಿಸಿದ್ದಾರೆ. ನೀನು ಬರೆದ ಮಹಾನ್ ಗ್ರಂಥಗಳಲ್ಲಿ ಉಕ್ತವಾಗಿರುವ ಪ್ರಮೇಯಾರ್ಥಗಳನ್ನು ಮತ್ತು ಶಾಸ್ತ್ರ ರಹಸ್ಯಗಳನ್ನು ನನಗೆ ಗುರುಪದೇಶ ದ್ವಾರ ತಿಳಿಸು ಎಂದು ಪ್ರಥಮ ದಯಾಸಾಗರನಾದ ಪಾರ್ವತಿ ನಂದನನಲ್ಲಿ ಮೊರೆ ಇಟ್ಟಿದ್ದಾರೆ. ಗಣಾಧಿಪನು ಪರಮ ಕರುಣಾ ಸಮುದ್ರನು ತನ್ನ ಭಕ್ತರಿಗೆ ಬರುವ ಸಕಲ ವಿಘ್ನಗಳನ್ನು ಪರಿಹರಿಸಿ ಸತ್ಸಾಧನೆಗೆ ಮಾರ್ಗದರ್ಶಿಯಾಗಿರುವ ದಯಾಮಯನು. ಇದರಿಂದ ದಯಾದೃಷ್ಟಿಯಿಂದ ನೋಡಿ ಅನುಗ್ರಹಿಸು ಎಂದು ಆ ಅಂಬರಾಧೀಶನಲ್ಲಿ ಪ್ರಾರ್ಥಿಸಿದ್ದಾರೆ ಶ್ರೀ ಜಗನ್ನಾಥದಾಸಾರ್ಯರು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಬೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.